ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಲೋಕಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನಳ್ಳಿ ಸಾರು, ತೆಲುಗಲ್ಲಿ ಪೀತಲ ಪುಲುಸು ಅಂತ ಕರೀತಾರೆ. ಇದು ಡಂಜನ್ ಕ್ರ್ಯಾಬ್ ಇರೋ ಇದು ನಾವು ತಗೊಂಡಿರೋದು. ನಾವೀಗ ಮಾಡ್ತಾ ಇರೋದು ಡಂಜನ್ ಕ್ರ್ಯಾಬ್ ಕರಿ. ಇದನ್ನ ಮಾಡೋದಕ್ಕೆ ನಮಗೆ ಸಿಂಪಲ್ ಇಂಗ್ರೀಡಿಯೆಂಟ್ಸ್ ಇದ್ರೆ ಸಾಕು. ಇದು ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ರೈಸ್ ಜೊತೆ ನೀವು ಇದನ್ನ ತಿನ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನ ಮಾಡೋದಕ್ಕೆ ನಾನು ಒಂದು ಡಂಜನ್ ಕ್ರ್ಯಾಬ್ ತಗೊಂಡಿದ್ದೀನಿ. ಇದು ಜೀವ ಇದೆ ಇನ್ನು. ಇಲ್ಲಿ ನಮಗೆ ಅಮೆರಿಕಾದಲ್ಲಿ ಜೀವ ಇರೋ ಡಂಜನ್ ಕ್ರ್ಯಾಬ್ ಸಿಗುತ್ತೆ. ಇದರ ಬೆಲೆ ನಲ್ವತ್ತೊಂದು ಡಾಲರು, ಅಂದ್ರೆ ಇಂಡಿಯಾ ಬೆಲೆಯಲ್ಲಿ ನಾಲ್ಕು ಸಾವಿರ. ಇದರ ತೂಕ ಬಂದು ಒಂಬೈನೂರು ಗ್ರಾಮ್ ಅಷ್ಟಿರುತ್ತೆ, ಎರಡು ಎಲ್ ಬಿ. ನಾನು ಹೇಳೋ ರೀತಿ ನೀವು ಮಾಡಿದ್ರೆ ನಳ್ಳಿ ಸಾರು ಯಾರು ತಿನ್ನಲ್ವೋ ಅವರು ಕೂಡ ಈ ನಳ್ಳಿ ಸಾರನ್ನ ಇಷ್ಟಪಟ್ಟು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಇದನ್ನ ಮಾಡೋದಕ್ಕೆ ನಮಗೆ ಬೇಕಾಗಿರುವಂಥ ಸಾಮಾನುಗಳು ಏನೇನಂತ ನೋಡೋಣ ಬನ್ನಿ. ಇದನ್ನ ಮಾಡೋ ವಿಧಾನ, ಬಾಣ್ಲಿಗೆ ಸ್ವಲ್ಪ ಎಣ್ಣೆ ತಗೊಳ್ಳಿ, ಒಂದು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಿ. ಎಣ್ಣೆ ಜಾಸ್ತಿ ಹಾಕಿದಷ್ಟು ಕರಿಗಳು ತುಂಬ ಚೆನ್ನಾಗಿರುತ್ತೆ. ಒಂದು ದೊಡ್ಡ ಆನಿಯನ್ನು ಅದನ್ನ ಕಟ್ ಮಾಡಿ ಆಯಿಲಲ್ಲಿ ಫ್ರೈ ಮಾಡಿ, ಅದಾದ್ಮೇಲೆ ಎರಡು ಚಿಲ್ಲಿ ಹಾಕಿ ಉದ್ದಕ್ಕೆ ಕಟ್ ಮಾಡಾಕಿ, ಅದು ಫ್ರೈ ಆದಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಸ್ವಲ್ಪ ಆನಿಯನ್ ಲೀವ್ಸನ್ನು ಕೂಡ ತಗೊಳ್ಳಿ, ಇದು ರುಚಿನ ಜಾಸ್ತಿ ಮಾಡುತ್ತೆ. ಕ್ಲೀನ್ ಮಾಡಿ ಇಟ್ಕೊಂಡಿರುವಂಥ ಕ್ರ್ಯಾಬನ್ನು ಹಾಕಿ ಕಲಸಿ ಒಂದು ಐದು ನಿಮಿಷ. ನಂತರ ಅದಕ್ಕೆ ಸ್ವಲ್ಪ ಉಪ್ಪು, ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಸ್ವಲ್ಪ ಅರಿಶಿಣ ಪುಡಿ, ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಗರಂ ಮಸಾಲ, ಎರಡು ಟೀ ಸ್ಪೂನ್ ಚಿಲ್ಲಿ ಪೌಡರ್. ಇದು ಜೀವ ಇರೋದ್ರಿಂದ ಕರಿ ತುಂಬ ಟೇಸ್ಟಿಯಾಗಿರುತ್ತೆ, ರುಚಿಯಾಗಿರುತ್ತೆ. ಇದೆಲ್ಲ ಹಾಕಿ ಒಂದು ಸಾರಿ ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಮುಚ್ಚಳ ಮುಚ್ಚಿ ಬೇಯಿಸಿ. ನಂತರ ಇದಕ್ಕೆ ಒಂದೂವರೆ ಗ್ಲಾಸಷ್ಟು ನೀರು ಹಾಕಿ, ನಿಮಗೆ ಕ್ವಾಂಟಿಟಿ ಎಷ್ಟಿದೆಯೋ ಅದ್ರ ಮೇಲೆ ನೀವು ಮಸಾಲೆ ಪದಾರ್ಥದ ಕ್ವಾಂಟಿಟಿಯನ್ನು ಇನ್ಕ್ರೀಸ್ ಮಾಡ್ಕೋಬೋದು. ನಾನೀಗ ತೊಗೊಂಡಿರೋದು ಒಂಬೈನೂರು ಗ್ರಾಮ್ ನಳ್ಳಿ ಇರೋದ್ರಿಂದ ನಾನು ಒಂದೂವರೆ ಕಪ್ಪಷ್ಟು ನೀರು ಹಾಕ್ತಾ ಇದ್ದೀನಿ. ಜೊತೆಗೆ ನೀವು ಒಂದು ಕಟ್ಟಷ್ಟು ಕೊತ್ತಂಬರಿ ಸೊಪ್ಪನ್ನು ಫ್ರೆಶ್ ಆಗಿರೋದು ಹಾಕಿ, ಇನ್ನೂ ಟೇಸ್ಟ್ ಜಾಸ್ತಿ ಆಗುತ್ತೆ ಇದರಲ್ಲಿ. ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ಒಂದು ಹತ್ತು ನಿಮಿಷ ಬೇಯಿಸಿ. ಅದ್ರ ಜೊತೆಗೆ ಬಿಸಿ ಬಿಸಿ ರೈಸನ್ನು ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕರಿ ರೆಡಿ ಆಗೋಷ್ಟರಲ್ಲಿ ರೈಸ್ ಕೂಡ ಆಗುತ್ತೆ.
ಹತ್ತು ನಿಮಿಷದ ನಂತರ ಈ ರೀತಿ ಕುದಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತೆ ಒಂದ್ಸಾರಿ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ಬೇಯಿಸಿ, ಮತ್ತೆ ಒಂದು ಹತ್ತು ನಿಮಿಷ ಬೇಯಿಸಿ. ಈ ಕ್ರ್ಯಾಬ್ ಬೇಯೋದಕ್ಕೆ ಮಿನಿಮಮ್ ಅಂದ್ರೂ ಇಪ್ಪತ್ತೈದು ನಿಮಿಷದಿಂದ ಮೂವತ್ತು ನಿಮಿಷ ಆಗುತ್ತೆ. ಮಧ್ಯದಲ್ಲಿ ಈ ರೀತಿ ಮಿಕ್ಸ್ ಮಾಡ್ತಾ ಇರಿ. ಕೊನೆಗೆ ಆಯಿಲ್ ಎಲ್ಲ ಮೇಲೆ ಬಂದು ಈ ರೀತಿ ತೇಲ್ತಾ ಇರುತ್ತೆ. ಸೊ ಅವಾಗ ಈ ಕರಿ ರೆಡಿಯಾಗಿದೆ ಅಂತ ಅರ್ಥ. ಇದನ್ನ ನೀವು ಬಿಸಿ ಬಿಸಿ ರೈಸ್ ಜೊತೆಗೆ ಸರ್ವ್ ಮಾಡಿಕೊಂಡು ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನೆಕ್ಸ್ಟ್ ಟೈಮ್ ನಾವು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ಬಂದು ತಲುಪುತ್ತೆ. ಮತ್ತೆ ಹೊಸ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.